ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಬೆಳಗಾವಿಯ ಕ್ಯಾಂಪ್ ಪೊಲೀಸ್ ಠಾಣೆಗೆ ದೂರು. ಮಾಹಿತಿ ಹಕ್ಕು ಹೋರಾಟಗಾರರ ಭೀಮಪ್ಪ ಗಡಾದ್ರಿಂದ ದೂರು ದಾಖಲಾಗಿದೆ. ಏಪ್ರಿಲ್ ಇಪ್ಪತ್ತೆಂಟರಂದು ಬೆಳಗಾವಿಯಲ್ಲಿ ನಡೆದ ಕಾಂಗ್ರೆಸ್ ಸಮಾವೇಶ ಸಮಾವೇಶದಲ್ಲಿ ಪೊಲೀಸ್ ಅಧಿಕಾರಿ ಮೇಲೆ ಕೈ ಎತ್ತಿದ ಸಿಎಂ ಸಿದ್ದರಾಮಯ್ಯ, ಧಾರವಾಡ ಎಎಸ್ಪಿ ನಾರಾಯಣ್ ಬರಮನಿ ಮೇಲೆ ಕೈ ಮಾಡಿದ ಸಿಎಂ ಸಿದ್ದರಾಮಯ್ಯ. ಭಾರತೀಯ ನ್ಯಾಯ ಸಂಹಿತೆ ಎರಡು ಸಾವಿರ ಇಪ್ಪತ್ತ್ಮೂರು ಕಲಂ ನೂರ ಮೂವತ್ತೆರಡರ ಪ್ರಕಾರ ಕ್ಯಾಂಪ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ರಾಷ್ಟ್ರೀಯ ಮಾನವ ಹಕ್ಕು ಆಯೋಗಕ್ಕೂ ಸಿದ್ದರಾಮಯ್ಯ ವಿರುದ್ಧ ದೂರು ನೀಡಿದ ಗಡಾದ್.
ತಗೊಂಡಾಗ ಹೇಳಿ. ಮೊಬೈಲ್ ಎಲ್ಲಿ ಹಾಕ್ತಾರ ಸರ್? ಕಾಪಿ ಕೊಡ್ತಾರೆ ವೇಟ್ ಮಾಡಿ. ಆಮೇಲೆ ಇಸ್ಕೊಂಡ್ಬಿಟ್ರೆ ಮಕ್ಕಳು. ಹ್ಞೂ.
ಹೋತ.
ಬೆಂಗಳೂರು. ಜಿತುಣ ಏನು ಬರ್ರಿ ಜಿತುಣ.
ಸರಿನಾ? ಎಫ್ I R ಆತ್ರಿ?
ಹಾಂ, ಎಫ್ I R ಇಲ್ಲ.
ದೂರ ಇಟ್ಟ ಕೊಟ್ರೆ.
ದೂರು ಸ್ವೀಕರಿಸಿದ್ವಿ, ಮುಂದಿನ ಹೇಳ್ತಾರೆ ನಿಮಗೆ.
ಸರ್, ಸಿಡಿ ಒಳಗೆ ಏನೈತ್ರಿ?
ಮುಂದಾಗಿದ್ರೆ ಮುಂದಾಗಿದ್ರೆ ಅದಕ್ಕೆ ಏನಂತ ಮತ್ತು ತಯಾರಿ ಐತಲ್ಲ ಮುಂದಿನ.
ಏನ್ ಸಿಡಿ ಒಳಗೆ ಏನೋ ಬೇರೆ ಐತೆ ಸರ್ ಮತ್ತೆ?
ಇಲ್ಲ, ಸಿಡಿ ಒಳಗೆ ಇವ್ರು ಸಿದ್ದರಾಮಯ್ಯ ಅವ್ರು ಮಾತಾಡಿದ್ದೈತಿ. ಅವ್ರು ಸರ್ಗೆ ಏನು ಹೇಳಿನ, ದಾಖಲೆ ಸಮೇತ ನಿಮ್ಗೆ ಕೊಟ್ಟನೆ, ಇದಕ್ಕೆ ಡಿಲೇ ಮಾಡುವಂಥ ಅವಶ್ಯಕತೆ ಇಲ್ಲ ಸರ್.
ಏ ಪ್ರಹ್ಲಾದ, ಮೊಬೈಲ್ ನಿಂತು.
ನೀವು ಒಂದು ಒಬ್ರು ಯಾರು ತಗೋರಿ, ಒಂದ್ ಸ್ವಲ್ಪ ನಾ ಆಮೇಲೆ ತಗೋತೇನೆ.
ಜೇತೋರ.
ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗಾವಿಯಲ್ಲಿ ಈ ಕೇಂದ್ರ ಸರ್ಕಾರದ ಬೆಲೆ ವಿ- ನೀತಿ ಏರಿಕೆ ನೀತಿಯನ್ನು ವಿರೋಧಿಸಿ ಕಾಂಗ್ರೆಸ್ ಪಕ್ಷವು ಒಂದು ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿತ್ತು. ಆ ಸಮಯದಲ್ಲಿ ವೇದಿಕೆ ಮೇಲೆ ಭಾಷಣ ಮಾಡುತ್ತಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬೆಳ ಧಾರವಾಡ ಜಿಲ್ಲೆಯ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀ ನಾರಾಯಣ್ ಬರ್ಮನಿ ಇವರನ್ನು ಏಕವಚನದಿಂದ ಗದರಿಸುವ ದನಿಯಲ್ಲಿ ಕರೆದು ಅವ್ರನ್ನ ಬೆದರಿಸುವ ರೀತಿಯಲ್ಲಿ ಕೂಗಿದ್ದಲ್ಲದೆ ಅವರನ್ನು ಕೈ ಎತ್ತಿ ಹೊಡೆಯಲಿಕ್ಕೆ ಹೋಗಿದ್ದರು. ಇದರಿಂದ ಈ ಇಡೀ ಪೊಲೀಸ್ ಇಲಾಖೆಯ ಮಾನ ಮರ್ಯಾದೆ ಕೂಡ ಹರಾಜಾಗಿದೆ. ಅದಲ್ಲದೆ ವೇದಿಕೆ ಮೇಲೆ ಇದ್ದಂಥ ಅನೇಕ ಸಚಿವರು ಹಾಗೂ ಗಣ್ಯಮಾನ್ಯರ ಸಮ್ಮುಖದಲ್ಲಿ ಘಟನೆ ನಡೆದಿದ್ದು ಭಾಳ ದುರದೃಷ್ಟಕರ. ಶಾಸಕಾಂಗದ ಮುಖ್ಯಸ್ಥನಾದಂಥ ಸಿದ್ದರಾಮಯ್ಯನವರಿಗೆ ಈ ರೀತಿ ಮಾಡುವ ಅಧಿಕಾರ ಇರುವುದಿಲ್ಲ. ಆದ್ದರಿಂದ ನಾನು ಇವತ್ತಿನ ದಿವಸ ಬೆಳಗಾವಿ ಕ್ಯಾಂಪ್ ಪೊಲೀಸ್ ಠಾಣೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರರ ಕಲಂ ಒಂದುನೂರ ಮೂವತ್ತೆರಡರ ಪ್ರಕಾರ ಅವ್ರ ಮ್ಯಾಗ ಒಂದು ದೂರನ್ನು ಫಿರ್ಯಾದಿಯನ್ನು ದಾಖಲು ಮಾಡಿದ್ದೀನಿ. ಅದಕ್ಕೆ ದೂರನ್ನು ನಾನು ಹಂಗೆ ದಾಖಲು ಮಾಡಿಲ್ಲ, ಅದಕ್ಕೆ ಬಲವಾದಂಥ ಸಾಕ್ಷಿಗಳನ್ನು, ಇದೇನು ಮೀಡಿಯಾಗಳಲ್ಲಿ ಸಿದ್ದರಾಮಯ್ಯನವರು ಏಕವಚನದಿಂದ ದರ್ಪದಿಂದ ಕೂಗಿದ್ರು, ಅದರದ್ದೆಲ್ಲ ದೃಶ್ಯಾವಳಿ ಸಮೇತವಾಗಿ ಮತ್ತು ಪತ್ರಿಕಾ ವರದಿಗಳೊಂದಿಗೆ ಇವತ್ತು ನಾನು ದೂರು ಕೊಟ್ಟಿದ್ದೀನಿ. ಇವತ್ತು ಏನಾಗಿದೆ ಅಂದ್ರೆ, ಆವತ್ತಿನ ಘಟನೆ ಈ ಸಿದ್ದರಾಮಯ್ಯವರು ಅಧಿಕಾರ ದರ್ಪದಿಂದ ಏನು ಬೆದರಿಸೋ ದನಿಯಲ್ಲಿ ಕೂಗಿದರು, ಇದು ಪೊಲೀಸ್ ಇಲಾಖೆಯ ಅಧಿಕಾರಿಗಳಷ್ಟೇ ಅಲ್ಲ, ಅಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಇಲಾಖೆಗಳ ಹಿರಿಯ ಕಿರಿಯ ಅಧಿಕಾರಿಗಳು ಕೂಡ ಒಂದು ಭಯದ ವಾತಾವರಣವನ್ನು ಸೃಷ್ಟಿ ಮಾಡಿದೆ ಅಂತೇಳಿ ಬೈತಾ ಇದ್ದೀನಿ. ಯಾಕಂದರೆ ಈ ಶಾಸನಗಳನ್ನು ರಚನೆ ಮಾಡುವಂಥ ಶಾಸಕಾಂಗದ ಮುಖ್ಯಸ್ಥರು ಮತ್ತು ರಾಜ್ಯದ ಜವಾಬ್ದಾರಿಯುತ ವ್ಯಕ್ತಿಯಾಗಿ ಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸೋರು ರಾಜ್ಯದ ಸಮಗ್ರ ಅಭಿವೃದ್ಧಿಗಳ ಬಗ್ಗೆ ಚಿಂತನೆ ಮಂಥನೆ ಮಾಡಿ ಆ ಅಧಿಕಾರಿಗಳನ್ನ ಉತ್ತೇಜಿಸುವುದನ್ನು ಬಿಟ್ಟು ಅವ್ರ ಕರ್ತವ್ಯ ಪಾಲನೆಯಲ್ಲಿ ಅವ್ರಿಗೆ ಈ ರೀತಿ ಮಾಡಿದ್ದು ಭಾಳ ದುರದೃಷ್ಟಕರ. ಈ ಒಂದುನೂರ ಮೂವತ್ತೆರಡು ಭಾರತೀಯ ನ್ಯಾಯ ಸಂಹಿತೆ ಏನು ಹೇಳ್ತದೆ ಅಂದ್ರೆ, ಯಾರೇ ಸಾರ್ವಜನಿಕ ಸೇವಕರು, ಸರ್ಕಾರಿ ನೌಕರರು ಅವ್ರ ಕರ್ತವ್ಯದಲ್ಲಿದ್ದಾಗ, ಕರ್ತವ್ಯ ಪಾಲನೆ ಮಾಡುತ್ತಿದ್ದಾಗ ಅಥವಾ ಪೊಲೀಸರು ಸಮವಸ್ತ್ರ ಧರಿಸಿದ ಸಮಯದಲ್ಲಿ.